ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಈಗಾಗಲೇ ಹೊಸ ವರ್ಷ ಆರಂಭ ಆಗಿದೆ, ಸಂಕ್ರಾಂತಿ ಹಬ್ಬ ಕೂಡ ಮುಗಿದು ಹೋಗಿದೆ. ಹೊಸ ವರ್ಷ ಬಂದಾಗ ಹೊಸ ಹೊಸ ತೀರ್ಮಾನಗಳನ್ನು ತಗೋತೀವಿ, ಹೊಸ ಹೊಸ ನಿರ್ಧಾರಗಳಿಗೆ ಬರ್ತೀವಿ, ಏನಾದರೂ ಒಂದಿಷ್ಟು ಹೊಸ ಆಲೋಚನೆಗಳನ್ನು ಮಾಡ್ತೀವಿ. ನಾವು ಕೂಡ ಅಂಥದ್ದೇ ಒಂದು ಆಲೋಚನೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀವಿ. ನೋಡಿ, Total Kannada Media 2016ರಲ್ಲಿ ಲಕ್ಷ್ಮೀಕಾಂತ್ ಅವರು ತಮ್ಮ ಪುಸ್ತಕ ಮಳಿಗೆ ಹಾಗೂ ಪ್ರಕಾಶನ ಸಂಸ್ಥೆ Total Kannada ಅಲ್ಲಿನ ಉತ್ಪನ್ನಗಳನ್ನು ಜಾಹೀರಾತು ಮಾಡುವ ಸಲುವಾಗಿ ಒಂದು ಯೂಟ್ಯೂಬನ್ನು ಆರಂಭ ಮಾಡಿರ್ತಾರೆ. ಆ ಒಂದು ಯೂಟ್ಯೂಬನ್ನು 2000ದಲ್ಲಿ, ಅಂದರೆ ಕೋವಿಡ್ ಸಮಯದಲ್ಲಿ ಮೋಹನ್ ಕಾಮಾಕ್ಷಿಯವರು ಇವತ್ತು ಇರುವ ರೂಪದಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಸಂಚಿಕೆಗಳ ಮೂಲಕ ನಿಮಗೆ ತಲುಪಿಸುವ ಒಂದು ಯೂಟ್ಯೂಬನ್ನಾಗಿ ಪರಿವರ್ತನೆ ಮಾಡ್ತಾರೆ. ಅದಾದ ಮೇಲೆ 2021ರಿಂದ ನಾನು ಈ ಒಂದು ಸಂಸ್ಥೆಗೆ ಬಂದು ಸೇರಿಕೊಂಡಿದ್ದೀನಿ. ಅದಾದ ಮೇಲೆ ಶ್ರೀಧರ್ ಮೂರ್ತಿಯವರು ಬಂದಿದ್ದಾರೆ. ನಾವು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. 2023ರಲ್ಲಿ ಲಕ್ಷ್ಮೀಕಾಂತ್ ಅವರ ಸಹಭಾಗಿತ್ವ ಕೊನೆಯಾಗಿ ಮೋಹನ್ ಕಾಮಾಕ್ಷಿಯವರು ಈ ಒಂದು ವಾಹಿನಿಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಈ ವಿಚಾರಗಳನ್ನು ನಿಮಗೆ ವಿವರವಾಗಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಅನೇಕರು ಇವತ್ತು ಟೋಟಲ್ ಕನ್ನಡದಲ್ಲಿ ದೊರೆಯುವಂಥ ಪುಸ್ತಕಗಳ ಬಗ್ಗೆ ಹಾಗೂ ಯಾವ್ಯಾವುದೋ ವಿಚಾರಕ್ಕೆ ನಮ್ಮ ವಾಹಿನಿಗೆ ಕರೆ ಮಾಡ್ತಾರೆ. ಅದೇ ರೀತಿಯಾಗಿ ವಾಹಿನಿಯ ವಿಚಾರಗಳನ್ನು ಕೇಳೋದಕ್ಕೆ ಲಕ್ಷ್ಮೀಕಾಂತ್ ಅವರಿಗೆ ಕರೆ ಮಾಡ್ತಾರೆ. ಇದು ಒಂದು ರೀತಿಯಲ್ಲಿ ಗೊಂದಲಕ್ಕೆ ಕಾರಣವಾಗಿದೆ. ಯಾಕೆಂದರೆ ವಾಹಿನಿ ಇವತ್ತು ಮೋಹನ್ ಕಾಮಾಕ್ಷಿಯವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ನಾವು ಎಲ್ಲರೂ ಸೇರಿ ಅದರ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದೀವಿ. ಲಕ್ಷ್ಮೀಕಾಂತ್ ಅವರು ತಮ್ಮ Total Kannada ಪುಸ್ತಕ ಮಳಿಗೆ ಹಾಗೂ ಕನ್ನಡಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಮಾರಾಟ ಮಾಡುವ ಆ ಒಂದು ಮಳಿಗೆಯ ಒಂದು ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ಹಾಗಾಗಿ ನಮ್ಮ ನಮ್ಮ ಕೆಲಸಗಳೇ ನಮಗೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಈ ಒಂದು ವಾಹಿನಿಯ ಹೆಸರನ್ನು ನಾವು ಬದಲಾಯಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಯಾಕೆಂದರೆ ಈ ಗೊಂದಲ ಮುಂದುವರಿಯೋದು ಬೇಡ. ಅನೇಕರು ನಮ್ಮ ಹೆಸರಿನ ಬಗ್ಗೆ ಕೂಡ ಒಂದು ಅಪಸ್ವರವನ್ನು ಎತ್ತಿದ್ದಾರೆ. ನೀವು ಕನ್ನಡದ ಕೆಲಸ ಅಂತ ಹೇಳ್ತೀರಿ, Total Kannada ಅಂತ ಹೆಸರಿಟ್ಕೊಂಡಿದ್ದೀರಿ, ಯಾಕೆ ಟೋಟಲ್ ಅನ್ನೋದಕ್ಕೆ ಬೇರೆ ಪದ ಇಲ್ವಾ ಅಂತ. ಅದು Total Kannada ಅನ್ನೋ ಸಂಸ್ಥೆ ಲಕ್ಷ್ಮೀಕಾಂತ್ ಅವರು ಹುಟ್ಟು ಹಾಕಿದ್ದು. ಈ ಒಂದು ವಾಹಿನಿ ಅದರ ಅಡಿಯಲ್ಲೇ ನಡ್ಕೊಂಡು ಬಂದು ಈಗ ಈ ಒಂದು ಸ್ಥಿತಿಯಲ್ಲಿ ನಡೀತಾ ಇದೆ. ಜೊತೆಗೆ ಈ Total Kannada ಎನ್ನುವ ಒಂದು ಹೆಸರು ಇರೋದ್ರಿಂದಲೇ ಅನೇಕರು ನೀವು ಈ ಹೆಸರನ್ನು ಇಟ್ಕೊಂಡು ತೆಲುಗು, ತಮಿಳು, ಹಿಂದಿ, ಇಂಗ್ಲೀಷು ಇದ್ರ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನೆಲ್ಲ ನಮಗೆ ಯಾಕೆ ಉಣಬಡಿಸ್ತೀರಿ ಅಂತ ಒಂದು ರೀತಿಯಲ್ಲಿ ನಮ್ಮ ಕೈಯನ್ನು ಕಟ್ಟಿ ಹಾಕ್ತಾ ಇದ್ದಾರೆ.
ನಾವು ಕನ್ನಡಿಗರು ಎಲ್ಲ ಭಾಷೆಯನ್ನು ಕಲಿತು ಇವತ್ತು ವಿಶ್ವದಾದ್ಯಂತ ನಮ್ಮ ಒಂದು ಪ್ರಭಾವವನ್ನು ಬೆಳೆಸಿದ್ದೀವಿ. ನೀವು ಜ್ಞಾನವನ್ನು ಬೆಳೆಸ್ಕೊಳ್ಬೇಕು ಅಂದರೆ ಎಲ್ಲ ವಿಚಾರಗಳನ್ನು ತಿಳ್ಕೊಬೇಕಾಗತ್ತೆ. ಅದಕ್ಕಾಗಿ ಭಾಷೆಗಳನ್ನು ಕಲಿಬೇಕಾಗತ್ತೆ. ಆ ಭಾಷೆಗಳಲ್ಲಿ ನಡೆದಿರುವಂಥ ಪ್ರಯೋಗಗಳನ್ನು ಅರಿತುಕೊಳ್ಬೇಕಾಗತ್ತೆ. ಎಲ್ಲವನ್ನೂ ನಾವು ತಿಳ್ಕೊಬೇಕಾಗತ್ತೆ. ಅದು ನನ್ನ ಮನೋಭಾವ. ಹಾಗಾಗಿ ನಾವು ನಮ್ಮ ಜ್ಞಾನವನ್ನು ಅರ್ಜಿಸಿಕೊಳ್ಳಬಹುದು ಅನ್ನುವ ಕಾರಣಕ್ಕಾಗಿ ನಾವು ವಿಶ್ವದಾದ್ಯಂತ ನಡೆಯುವ ವಿದ್ಯಮಾನಗಳನ್ನು, ಸಿನಿಮಾ, ಸಾಹಿತ್ಯ, ಯಾವುದೇ ವಿಚಾರವಿರಲಿ, ಸಂಸ್ಕೃತಿಗೆ ಸಂಬಂಧಪಟ್ಟಿದ್ದಿರಲಿ, ಅದೆಲ್ಲವನ್ನು ನಿಮಗೆ ಉಣಬಡಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆದರೆ ನಾವು ಕಾರ್ಯಕ್ರಮವನ್ನು ಮಾಡೋದು ಕನ್ನಡದಲ್ಲೇ. ತಮಿಳಿನ ಸಾಧಕರ ಬಗ್ಗೆ ನಾವು ಮಾತಾಡೋದಾದರೂ ಅದನ್ನು ಕನ್ನಡದಲ್ಲೇ ಹೇಳ್ತೀವಿ. ಜೊತೆಗೆ ಕನ್ನಡದ ಜೊತೆಗಿನ ಅವ್ರ ಸಂಬಂಧ ಏನಿದೆ ಅದನ್ನೂ ಹೇಳ್ತೀವಿ. ಹೀಗಿರುವಾಗ ಈ ಒಂದು ಹೆಸರಿನ ಕಾರಣಕ್ಕೆ ಪದೇ ಪದೇ ನಮಗೆ ಕಿರಿಕಿರಿಯನ್ನು ಅನುಭವಿಸೋದಕ್ಕೆ ಇಷ್ಟ ಇಲ್ಲ. ಹಾಗೂ ವ್ಯವಹಾರದ ದೃಷ್ಟಿಯಿಂದ ಕೂಡ ಅದೇ ಬೇರೆ ಸಂಸ್ಥೆ, ಇದೇ ಬೇರೆ ಸಂಸ್ಥೆ ಆಗಿರೋದ್ರಿಂದ ಬರುವ ಏಪ್ರಿಲ್ 1ನೇ ತಾರೀಕಿನಿಂದ, ಅಂದರೆ ಬರುವ ಹಣಕಾಸು ವರ್ಷದಿಂದ ನಮ್ಮ ವಾಹಿನಿಯ ಹೆಸರನ್ನು ಬದಲಾಯಿಸಬೇಕು ಅನ್ನುವ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಇಲ್ಲಿ ಕನ್ನಡ ಮೀಡಿಯಾ ಎನ್ನುವ ಭಾಗ ಹಾಗೇ ಇರುತ್ತೆ. ಟೋಟಲ್ ಎನ್ನುವ ಪದವನ್ನು ತೆಗಿತೀವಿ. ಅಲ್ಲಿಗೆ ನಾವು ಯಾವ ಸೂಕ್ತವಾದ ಪದವನ್ನು ಹಾಕಬಹುದು ಅನ್ನೋದಕ್ಕೆ ನೀವು ಸಹ ಸಲಹೆಯನ್ನು ಕೊಡಬಹುದು. ನಾವು ಈಗ ಅನೇಕ ಪಂಡಿತರನ್ನು ಆ ಬಗ್ಗೆ ಸಲಹೆ ಕೇಳಿದ್ದೀವಿ, ಅವರಿಂದಲೂ ಸಲಹೆಗಳು ಬರುತ್ತೆ. ಏಪ್ರಿಲ್ 1ರ ಹೊತ್ತಿಗೆ ಒಂದು ನಿರ್ಧಾರಕ್ಕೆ ಬಂದು ನಮ್ಮ ಹೊಸ ಹೆಸರಿನ ವಾಹಿನಿಯನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ಈ ಒಂದು ವ್ಯವಸ್ಥೆಯನ್ನು ಏಪ್ರಿಲ್ 1ನೇ ತಾರೀಕಿಂದ ನಾವು ಮಾಡೋದ್ರಿಂದಾಗಿ ಇದುವರೆಗೆ ನಮ್ಮಲ್ಲಿ ಪ್ರಸಾರವಾಗಿರುವ ವಿಡಿಯೋಗಳನ್ನು ಅಲ್ಲಿಂದ ತೆಗೆದು ಹಾಕ್ತೀವಿ. ಯಾಕೆಂದರೆ ಅದು ಬೇರೆ ಒಂದು ಲೋಗೋದಲ್ಲಿ ಇರುತ್ತೆ, Total Kannada ಮೀಡಿಯಾ ಅನ್ನುವ ಲೋಗೋದಲ್ಲಿದೆ. ಆದ್ದರಿಂದ ಅದನ್ನು ತೆಗಿತೀವಿ. ಹೊಸ ಹೆಸರನ್ನು ಇಟ್ಟ ಮೇಲೆ ಏಪ್ರಿಲ್ 1ನೇ ತಾರೀಕಿನಿಂದ ನಮ್ಮ ಎಲ್ಲ ವಿಡಿಯೋಗಳನ್ನು ಒಂದಾದ ಮೇಲೆ ಒಂದರಂತೆ ಮತ್ತೆ ನಿಮಗೆ ಹೊಸ ಲೋಗೋದೊಂದಿಗೆ, ಹೊಸ ಹೆಸರಿನೊಂದಿಗೆ ಮತ್ತೆ ನಿಮ್ಮ ಒಂದು ಅವಗಾಹನೆಗೆ ಅದನ್ನು ತರ್ತೀವಿ. ನಿಮ್ಮ ವೀಕ್ಷಣೆಗೆ ಅದು ಲಭ್ಯವಾಗುತ್ತೆ. ಹೀಗೆ ಮಾಡೋದಕ್ಕೆ ಇನ್ನೂ ಒಂದು ಕಾರಣ ಇದೆ, ಅದು ಆರ್ಥಿಕ ಕಾರಣ. ಈ ಆರ್ಥಿಕ ಕಾರಣ ಏನಪ್ಪ ಅಂದರೆ, ಇವತ್ತು AI generated ವಿಡಿಯೋಗಳು ಬೇಕಾದಷ್ಟು ಬರ್ತಾ ಇದ್ದಾವೆ. ಜೊತೆಗೆ ಒಂದು ಚಿತ್ರ ನಿರ್ಮಾಣ ಸಂಸ್ಥೆ, ಒಂದು ದೊಡ್ಡ Music ಕಂಪನಿ, ಹೀಗೆ ಯಾವ ಯಾವುದೋ ಸಂಸ್ಥೆಗಳು, ಜೊತೆಗೆ ವೃತ್ತಪತ್ರಿಕೆಗಳನ್ನು ನಡೆಸುವಂಥ ದೊಡ್ಡ ದೊಡ್ಡ ಕುಳಗಳು ಎಲ್ಲರೂ ಇವತ್ತು ಯೂಟ್ಯೂಬ್ಗೆ ಬಂದಿದ್ದಾರೆ. ಅವರಿಗೆ ಸಂಪನ್ಮೂಲ ಬೇಕಾದಷ್ಟು ಇರೋದರಿಂದ ಅವರು ಆ ಮೂಲದಲ್ಲಿ ಸಂಪಾದನೆ ಮಾಡುವುದರ ಜೊತೆಗೆ ಈ ಯೂಟ್ಯೂಬನ್ನು ನಡೆಸ್ಕೊಂಡು ಇಲ್ಲಿಯೂ ಸಹ ಅವರು ಕಂಫರ್ಟಬಲ್ ಆಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಉದಾಹರಣೆಗೆ ಎಷ್ಟೋ TV ವಾಹಿನಿಗಳು ಇವತ್ತು ತಮ್ಮ ವಾಹಿನಿಯಲ್ಲಿ ಬರುವಂಥ ಸುದ್ದಿಗಳನ್ನೇ ಮತ್ತೆ ಕತ್ತರಿಸಿ ತುಂಡರಿಸಿ ತಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲನ್ನು ಇಟ್ಕೊಂಡು ಅಲ್ಲಿ ಅದನ್ನು ಹಾಕ್ಕೊಂಡು ಹೋಗ್ತಾರೆ. ಅಂದರೆ ಅವರಿಗೆ TVಯಲ್ಲಿ ಪ್ರಸಾರ ಮಾಡೋದಕ್ಕೆ ಬರುವಂಥ ರೆವೆನ್ಯೂ ಬಂದೇ ಬರುತ್ತೆ, ಜೊತೆಗೆ ಅದೇ ಸುದ್ದಿಗಳನ್ನು ಮತ್ತೊಮ್ಮೆ ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ ಕೂಡ ಅವರಿಗೆ ಸಾಕಷ್ಟು ಆದಾಯ ಬರುತ್ತೆ. ಆದರೆ ನಮ್ಮಂಥವರ ಸ್ಥಿತಿ ಹಾಗಿಲ್ಲ. ಇದು ಒಂದು ರೀತಿಯಲ್ಲಿ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಮಲ್ಟಿ ಸ್ಟಾರ್ಗಳನ್ನು ಇಟ್ಕೊಂಡು ಇವತ್ತು ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಸಿನಿಮಾಗಳನ್ನು ತೆಗೆಯುವಂಥ ದೊಡ್ಡ ನಿರ್ಮಾಣ ಸಂಸ್ಥೆಗಳು. ಆದರೆ ಒಂದು ತಂಡವನ್ನು ಕಟ್ಕೊಂಡು ಸಣ್ಣದಾಗಿ ಒಂದು ಸಿನಿಮಾ ಮಾಡುವಂಥ ಉತ್ಸಾಹಿಗಳ ತಂಡ, ಹೀಗೆ ಅವರಿಬ್ಬರ ಮಧ್ಯೆ ಇರುವ ಕಂದಕದ ರೀತಿಯಲ್ಲಿಯೇ ಯೂಟ್ಯೂಬ್ನಲ್ಲಿ ಸಹ ನಮ್ಮಂಥವರು ಈ ಯೂಟ್ಯೂಬ್ಗಾಗಿಯೇ ಸಂಚಿಕೆಗಳನ್ನು ಮಾಡ್ತೀವಿ. ಇಲ್ಲಿ ಕೂಡ ನಾವು ಅಗ್ಗದ ಸರಕನ್ನು ನಿಮಗೆ ತಂದು ಉಣಬಡಿಸ್ತಾ ಇಲ್ಲ. ಇದಕ್ಕಾಗಿ ನಾವು ಸಾಕಷ್ಟು ಅಧ್ಯಯನವನ್ನು ಮಾಡಿ ನಿಮಗೆ ರುಚಿಕಟ್ಟಾದ ಅಡುಗೆಯನ್ನು ಉಣಬಡಿಸ್ತಾ ಇದ್ದೀವಿ. ಆದರೆ ಇವತ್ತಿನ ಕಾಲ ಏನಾಗಿದೆ ಅಂದರೆ, ಜನಗಳಿಗೆ ಬಹಳ ಬೇಗ ಗಮನ ಸೆಳೆಯುವಂಥ ಅಗ್ಗದ ಸರಕುಗಳು ಬೇಕಾದಷ್ಟು ಮಾರುಕಟ್ಟೆಯಲ್ಲಿ ಸಿಗ್ತಾ ಇದೆ. ಅಂದರೆ ಯೂಟ್ಯೂಬ್ನಲ್ಲಿ ಓಪನ್ ಮಾಡಿದ ತಕ್ಷಣ ಅಂಥವು ಬರ್ತವೆ. ಒಬ್ಬ ವ್ಯಕ್ತಿಗೆ ದಿನದಲ್ಲಿ ಸಿಗೋದು 24 ಗಂಟೆ. ಅದರಲ್ಲಿ ಆತ ತನ್ನ ಹವ್ಯಾಸಗಳ ಜೊತೆಗೆ, ತನ್ನ ಕೆಲಸದ ಜೊತೆಗೆ, ಕುಟುಂಬದ ಜೊತೆಗೆ ಯೂಟ್ಯೂಬನ್ನು ನೋಡಬೇಕು ಅಂದಾಗ ನಾವು ಮಾಡಿರುವಂಥ ಮೌಲ್ಯಯುತವಾದ ವಿಡಿಯೋಗಳನ್ನು ನೋಡೋದಕ್ಕೆ ಸಮಯ ಎಲ್ಲಿ ಸಿಗುತ್ತೆ? ಎಲ್ಲಿಯೋ ಸಮಯ ಕಳೆದು ಹೋಗುತ್ತೆ. ಹಾಗಾಗಿ ಏನಾಗ್ತಾ ಇದೆ ಅಂದರೆ, ನಾವು ಒಳ್ಳೆಯ ಕಂಟೆಂಟನ್ನು ಕೊಟ್ಟರೂ ಸಹ ನಮ್ಮ ಸಂಚಿಕೆಗಳು ಸರಿಯಾದ ರೀತಿಯಲ್ಲಿ ವೀಕ್ಷಕರನ್ನು ತಲುಪ್ತಾ ಇಲ್ಲ, ನಮಗೆ ಅದರಿಂದ ಆದಾಯ ಬರ್ತಾ ಇಲ್ಲ. ಉದಾಹರಣೆಗೆ ಇತ್ತೀಚೆಗೆ ನಾವು 2 ಸಂದರ್ಶನಗಳನ್ನು ಪ್ರಸಾರ ಮಾಡಿದ್ದೀವಿ. ಒಂದು ಸಂಗೀತ ನಿರ್ದೇಶಕ ಆರ್ ರತ್ನ ಅವರನ್ನು ಸಾಕಿ ಸಲಹಿದಂಥ ಒಬ್ಬ ಪುಣ್ಯಾತ್ಮರು ವೆಂಕಟರಾಮಯ್ಯನವರು, ಅವರ ಹೆಸರಿನಲ್ಲಿ ಒಂದು ಶಾಲೆಯನ್ನು ಮಾಡಿದ್ದಾರೆ, ಅವರನ್ನು ಸಂದರ್ಶನ ಮಾಡಿದ್ವು. ಜೊತೆಗೆ ಬಂಗಾರದ ಮನುಷ್ಯ ಪುಸ್ತಕವನ್ನು ಬರೆದಂಥ ಒಬ್ಬ ಪದಬಂಧ ತಜ್ಞರಾದಂಥ ಆನ ಪ್ರಹ್ಲಾದರಾಯರನ್ನು ಸಂದರ್ಶನ ಮಾಡಿದ್ವು. ಇಬ್ಬರೂ ಒಂದು ರೀತಿಯಲ್ಲಿ ದೊಡ್ಡ ಸಾಧಕರೇ. ಆದರೆ ಅಂಥವರನ್ನು ಕುರಿತಾದ ಸಂದರ್ಶನಗಳನ್ನು ಅವರನ್ನೇ ಕರೆಸಿ ಮಾಡಿದರೂ ಕೂಡ ಕೆಲವೇ ಸಾವಿರ ಜನ ಅದನ್ನು ವೀಕ್ಷಣೆ ಮಾಡೋದ್ರಿಂದಾಗಿ ನಮಗೆ ಯಾವುದೇ ಆದಾಯ ಬರ್ತಾ ಇಲ್ಲ. ಅದಕ್ಕಾಗಿ ನಾವು ಮೌಲ್ಯಯುತವಾದಂಥ ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡೋದಕ್ಕೆ ನೀವು ನಮಗೆ ಆರ್ಥಿಕವಾಗಿ ಸಹಾಯ ಮಾಡಿ ಅಂತ ಆಗಾಗ ಒಂದು ಮನವಿಯನ್ನು ಮಾಡ್ಕೊತೀವಿ. ಜೊತೆಗೆ ನಮ್ಮ ಪ್ರತಿ ಸಂಚಿಕೆಯ ಆರಂಭದಲ್ಲಿ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟವಾದರೆ ನೀವು ನಮಗೆ ಆರ್ಥಿಕವಾಗಿ ಸಹಾಯ ಮಾಡಬಹುದು, ಕೈ ಜೋಡಿಸಬಹುದು ಅಂತ ಒಂದು ಸ್ಕ್ಯಾನರ್ ಕೊಡ್ತೀವಿ. ಇದು ಯಾವ ಚಾನಲ್ನವರು ಮಾಡದೇ ಇರುವಂಥ ಕೆಲಸ ಅಲ್ಲ, ಎಲ್ಲರೂ ಮಾಡುವಂಥದ್ದೇ. ಯಾಕೆಂದರೆ ಯೂಟ್ಯೂಬ್ಗಳಿಗೆ ನೀವು ಸಿನಿಮಾಗಳಿಗೆ, ಥಿಯೇಟ್ರಿಗೆ ನೂರಾರು ರೂಪಾಯಿಗಳನ್ನು ತೆತ್ತು ಸಿನಿಮಾ ಟಿಕೆಟ್ ಕೊಂಡು ಹೋಗುವ ರೀತಿಯಲ್ಲಿ ಯೂಟ್ಯೂಬ್ಗೆ ಯಾವುದೇ ಶುಲ್ಕವನ್ನು ನೀವು ಕೊಡೋದಿಲ್ಲ. ಇಲ್ಲಿ ಉಚಿತವಾಗಿ ನೀವು ಚಂದಾದಾರರಾಗಿರ್ತೀರಿ. ನಿಮ್ಮ ಮೊಬೈಲ್ ಫೋನ್ನಲ್ಲಿ ನೀವು ಯಾವಾಗ ಬೇಕಾದರೂ ನಮ್ಮ ಸಂಚಿಕೆಗಳನ್ನು ನೋಡಬಹುದು. ನಮಗೆ ಆದಾಯ ಅಂತ ಬರೋದು ಯೂಟ್ಯೂಬ್ನಿಂದ ಬರುವಂಥ ಆದಾಯ ಅಷ್ಟೇ. ಅದರಲ್ಲಿ ನಾವು ಸಂಚಿಕೆಗಳನ್ನು ನಡೆಸ್ಕೊಂಡು ಹೋಗೋದಕ್ಕೆ ಸಾಧ್ಯವಾಗ್ತಿಲ್ಲ. ಯಾಕೆಂದರೆ ಒಂದೆರಡು ವರ್ಷಗಳ ಹಿಂದೆ 3-3.5 ಸಾವಿರ ರೂಪಾಯಿಗಳಿಗೆ ಒಂದು ಸಂಚಿಕೆ ಸಿದ್ಧವಾಗ್ತಾ ಇದ್ದರೆ, ಇವತ್ತು ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ತರಬೇಕು ಅಂದರೆ ಒಂದು 15-20 ನಿಮಿಷದ ಸಂಚಿಕೆಯನ್ನು 5,000 ರೂಪಾಯಿಗಳವರೆಗೆ ವೆಚ್ಚ ಬರುತ್ತೆ. ಒಂದು ಸಂಚಿಕೆಯನ್ನು ನಾವು ಅಷ್ಟೆಲ್ಲ ಖರ್ಚು ಮಾಡಿ ನಿಮ್ಮ ಮುಂದೆ ತಂದರೆ ಅದು 1 ಲಕ್ಷ ವೀಕ್ಷಣೆಗಳನ್ನು ಪಡೆದರೆ ಸರಿಸುಮಾರಾಗಿ ನಮಗೆ 3-3.5 ಸಾವಿರ ರೂಪಾಯಿ ಬರುತ್ತೆ. ಅಂದರೆ ನಮ್ಮ ಬ್ರೇಕ್ ಈವನ್ ಆಗೋದಕ್ಕೆ, ಲಾಭ ನಷ್ಟ ಏನೂ ಇಲ್ಲದೆ ನಾವು ಅಲ್ಲಿಂದ ಅಲ್ಲಿಗೆ ಆಗಬೇಕು ಅಂದ್ರೂ 1.5ರಿಂದ 2 ಲಕ್ಷ ವೀಕ್ಷಣೆಗಳಾಗಬೇಕು. ಅದಾಗ್ತಾ ಇಲ್ಲ. 2,23,000 ಜನ ಚಂದಾದಾರರಿದ್ದರೂ ಸಹ ನಮ್ಮ ವಾಹಿನಿಯಲ್ಲಿ ಸಂಚಿಕೆಗಳು ಹೋಗ್ತಾ ಇರೋದು 10,000ವನ್ನು ತಲುಪೋದು ಕಷ್ಟ ಅಂತಾಗಿದೆ. ಅದಕ್ಕೆ ನಾವು ಕೊಡ್ತಾ ಇರೋ ಸಂಚಿಕೆಗಳು ಸರಿಯಿಲ್ಲ ಅಂತ ಅಲ್ಲ, ನಾವು ಮೊದಲಿನಿಂದ ಏನು ಕೊಡ್ತಾ ಇದ್ದೀವೋ ಅಂಥದ್ದನ್ನೇ ಕೊಡ್ತಾ ಇದ್ದೀವಿ. ಮತ್ತಷ್ಟು ಅಧ್ಯಯನವನ್ನು ಜಾಸ್ತಿ ಮಾಡಿ ನಿಮಗೆ ಬೇರೆ ಬೇರೆ ರೀತಿಯ ನಿಮ್ಮ ಬೇಡಿಕೆಗೆ ಅನುಸಾರವಾಗಿ ಕೂಡ ಸಂಚಿಕೆಗಳನ್ನು ಕೊಡ್ತಾ ಇದ್ದೀವಿ. ಆದರೆ ಅದು ಫಲ ಕೊಡ್ತಾ ಇಲ್ಲ. ಅದಕ್ಕಾಗಿ ನಿಮ್ಮ ಸಹಾಯವನ್ನು ಕೇಳ್ತಾ ಇದ್ದೀವಿ. ಯೂಟ್ಯೂಬ್ನಲ್ಲೂ ಸಹ ಹಲವಾರು ರೀತಿಯ ಪ್ರಭೇದಗಳಿವೆ. ಕೆಲವರು ಏಕಾಂಗಿಯಾಗಿ ಸಾಕಷ್ಟು ಸಂಚಾರ ಮಾಡಿ ಯಾವುದೋ ಒಂದು ವಿಚಾರದ ಬಗ್ಗೆ ವಿಡಿಯೋಗಳನ್ನು ಮಾಡ್ತಾರೆ. ಅವರಿಗೂ ಸಂಚಾರ ಮಾಡುವಂಥ ಕಷ್ಟ ಇರುತ್ತೆ. ಆದರೆ ಅವರು ಯಾವುದೇ ಒಂದು ಆಫೀಸನ್ನು ಇಟ್ಕೊಂಡು, ಒಂದು ಸಿಬ್ಬಂದಿಯನ್ನು ಇಟ್ಕೊಂಡು ಮಾಡಬೇಕಾಗಿಲ್ಲ. ತಮ್ಮ ಪಾಡಿಗೆ ತಾವು ಮಾಡ್ಕೊಂಡು ಹೋಗ್ತಾರೆ. ಅವರಿಗೆ ಅವರದ್ದೇ ಆದಂಥ ಒಂದು ಪ್ರೇಕ್ಷಕ ವರ್ಗ ಇದೆ. ಇನ್ನು ಕೆಲವರು, ನಾನು ಆಗಲೇ ಹೇಳಿದ ಹಾಗೆ ನ್ಯೂಸ್ ಚಾನೆಲ್ಗಳು ಒಂದು ಯೂಟ್ಯೂಬ್ ಚಾನಲ್ನ ನಡೆಸುವಾಗ ಅದಕ್ಕಾಗಿಯೇ ಒಂದಿಷ್ಟು ಜನ ಸಿಬ್ಬಂದಿಯನ್ನು ಇಟ್ಕೊಂಡು ನಡೆಸ್ಕೊಂಡು ಹೋಗ್ತಾರೆ. ಅವರಿಗೂ ಒಂದು ರೀತಿಯಲ್ಲಿ ಯಾವುದೋ ಒಂದು ಕಡೆಯಲ್ಲಿ ಬರುವಂಥ ಆದಾಯ ಇಲ್ಲಿಗೆ ಆಗತ್ತೆ, ಇಲ್ಲಿಯೂ ಆದಾಯ ಬರುತ್ತೆ, ಆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಾರೆ. ಆದರೆ ನಮ್ಮಂಥವರು ಸೀಮಿತವಾದ ಒಂದು ಮ್ಯಾನ್ ಪವರನ್ನು ಇಟ್ಕೊಂಡು, ಮಾನವ ಸಂಪನ್ಮೂಲವನ್ನು ಇಟ್ಕೊಂಡು ನಿಮಗೆ ಉತ್ಕೃಷ್ಟವಾದಂಥ ಸಂಚಿಕೆಗಳನ್ನು ಪ್ರತಿದಿನ ಅಥವಾ ದಿನ ಬಿಟ್ಟು ದಿನ ಉಣಬಡಿಸಬೇಕು ಅಂದರೆ ಸಾಕಷ್ಟು ಅದರಿಂದ ನಮಗೆ ಆರ್ಥಿಕವಾಗಿ ಹೊರೆ ಬೀಳ್ತಾ ಇದೆ. ಆ ಹೊರೆಯನ್ನು ಕಮ್ಮಿ ಮಾಡುವ ಸಲುವಾಗಿ ನಾವು ನಿಮ್ಮಲ್ಲಿ ಸಹಾಯ ಮಾಡಿ ಅಂತ ಕೇಳ್ತೀವಿ. ಎಷ್ಟೋ ಜನ ವೀಕ್ಷಕರು, ಸರ್ ಅವ್ರ ಬಗ್ಗೆ ಸಂಚಿಕೆ ಮಾಡಿ, ಇವ್ರ ಬಗ್ಗೆ ಸಂಚಿಕೆ ಮಾಡಿ ಅಂತ ಹಳಬರು ಎಷ್ಟೋ ಜನ ಕಲಾವಿದರ ಬಗ್ಗೆ, ತಂತ್ರಜ್ಞರ ಬಗ್ಗೆ ಕೇಳ್ತಾ ಇರ್ತೀರಿ. ನಾವು ಸಹ ನಿಮ್ಮ ಬೇಡಿಕೆಯನ್ನು ಕಾಲಕಾಲಕ್ಕೆ ಈಡೇರಿಸಿದ್ದೀವಿ. ಹಾಗೆ ಈಡೇರಿಸುವಾಗ ನೀವು ಕೇಳಿದ್ರಲ್ಲ, ಅದಕ್ಕಾಗಿ ಈ ಸಂಚಿಕೆಯನ್ನು ಮಾಡಿದ್ದೀವಿ, ನೀವು ಅದರ ನಿರ್ಮಾಣ ವೆಚ್ಚವನ್ನು ಕೊಡಿ ಅಂತ ನಾವು ನಿಮ್ಮನ್ನು ಕೇಳಿಲ್ಲ. ಆದ್ದರಿಂದ ನೀವಾಗಿಯೇ ಇಷ್ಟಪಟ್ಟು ನಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಂಡು ನಮಗೆ ಸಹಾಯ ಮಾಡಲಿ ಅಂತ ಈ ಒಂದು ಸ್ಕ್ಯಾನರನ್ನು ತೋರಿಸೋದು ಹಾಗೂ ಆಗಾಗ ಆರ್ಥಿಕ ಸಹಾಯವನ್ನು ಕೊಡಿ ಅಂತ ಮನವಿ ಮಾಡಿಕೊಳ್ಳೋದೇ ಹೊರತು ಇದು ಯಾವುದೇ ಬಲವಂತ ಅಲ್ಲ. ಇದನ್ನು ಇಷ್ಟೊಂದು ದೀರ್ಘವಾಗಿ ಯಾಕೆ ಹೇಳಿದೆ ಅಂದರೆ, ಒಬ್ಬ ವ್ಯಕ್ತಿ ಒಂದು ಸಂದೇಶವನ್ನು ಹಾಕಿದ್ದಾರೆ. ತೀರಾ ಇತ್ತೀಚೆಗೆ ಡಿಸೆಂಬರ್ 26ನೇ ತಾರೀಕು ತ್ರಿಮೂರ್ತಿ ಚಿತ್ರ 50 ವರ್ಷಗಳನ್ನು ಪೂರೈಸಿದ ಹಿನ್ನೆಲೆಯಲ್ಲಿ ಒಂದು ವಿಶೇಷ ಸಂಚಿಕೆಯನ್ನು ಮಾಡಿದ್ವು. ಆ ಸಂಚಿಕೆಯಲ್ಲಿ ನನ್ನ ಮನವಿಗೆ ಅವರು ಬಹಳ ಖಾರವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಭಾಷೆ ಸ್ವಲ್ಪ ಕೇಳೋದಕ್ಕೆ ಕರ್ಕಶವಾಗಿದೆ, ಆದರೂ ವಸ್ತುಸ್ಥಿತಿ ಏನು ಅನ್ನೋದು ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ಅದನ್ನು ಯಥಾವತ್ತಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸುರೇಶ್ MA ಅನ್ನುವರು ಒಂದು ಸಂದೇಶವನ್ನು ಹಾಕಿದ್ದಾರೆ. ಆ ಸಂಚಿಕೆಯಲ್ಲಿ ನಾನು ಆರ್ಥಿಕವಾಗಿ ಸಹಾಯ ಮಾಡಿ ಅಂತ ಮನವಿ ಮಾಡಿಕೊಂಡಿದ್ದೆ, ಅದಕ್ಕಾಗಿ ಅವರು ಹಾಕಿದ್ದಾರೆ. ನೋಡ್ರಿ, ಇದನ್ನು ಸುಮಾರು ಬಾರಿ ಹೇಳಿದ್ದೀರಿ, ನಾವು ಸಹ ನೋಡಿದ್ದೇವೆ, ನಿರೂಪಣೆ ಚೆನ್ನಾಗಿದೆ, ಹಾಗಂದ ಮಾತ್ರಕ್ಕೆ ನೀವು ಹೇಳಿದ್ದನ್ನೆಲ್ಲ ಕೇಳಬೇಕು ಎಂದೇನಿಲ್ಲ. ಈ ತರಹದ ಚಾನಲ್ಗಳು ಈಗ ಬಹಳಷ್ಟಿವೆ. ಹೀಗಾಗಿ ನಿಮಗೆ ಲಾಭ ಗಿಟ್ಟಿದರೆ ಸಂಚಿಕೆ ಮಾಡಿ, ಲಾಭ ಇಲ್ಲದಿದ್ದರೆ ತಿಕಾ ಬಾಯಿ ಮುಚ್ಚಿಕೊಂಡು ಸುಮ್ಮನಿರಿ.
ನೀವು ನೋಡಿ ಪ್ರೋತ್ಸಾಹ ಮಾಡಿ ಅಂತ ಯಾಕೆ ಬೇಡುತ್ತೀರಿ? ನಿಮಗೆ ಹೊಂದುವ ಕೆಲಸ ಮಾಡಿ ಸರಳ ಜೀವನ ನಡೆಸಿ, ಆಗ ಯಾರ ಅಗತ್ಯವೂ ಇರುವುದಿಲ್ಲ. ನಾವು ಸರಳ ಜೀವನವನ್ನು ನಡೆಸದೆ ಯಾವುದೋ BMW ಕಾರ್ನಲ್ಲಿ ಓಡಾಡ್ತಾ ಇಲ್ಲ ಸ್ವಾಮಿ. ನಾವು ಇದನ್ನು ಒಂದು ಪ್ಯಾಷನ್ ಅಂತ ಮಾಡಿಕೊಂಡು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ನಾಡಿನ ಬೇಕಾದಷ್ಟು ಜನ ಹಿರಿಯರು ನಮ್ಮನ್ನು ಆಶೀರ್ವದಿಸಿದ್ದಾರೆ. ನೀವು ಪ್ರೇಕ್ಷಕರು, ವೀಕ್ಷಕರು ಎಷ್ಟೋ ಬಾರಿ ನಮಗೆ ಸಹಾಯ ಹಸ್ತವನ್ನು ಕೊಟ್ಟಿದ್ದೀರಿ. ಅದರಿಂದಾಗಿಯೇ ನಾವು ಇವತ್ತಿಗೂ ಉಸಿರಾಡ್ತಾ ಇದ್ದೀವಿ. ಹಾಗಾಗಿ ನಾವು ಇನ್ನಷ್ಟು ಕಾಲ ಉಸಿರಾಡೋದಕ್ಕೆ ನಿಮ್ಮ ಸಹಾಯ ಇರಲಿ ಅಂತ ನಾವು ಕೇಳಿದ್ದೇ ಹೊರತು ಇದರಿಂದ ಏನೋ ಹಣ ಮಾಡಿ ಗಂಟು ಮಾಡ್ಕೋಬೇಕು ಅಂತ ಅಲ್ಲ. ನೋಡಿ, ಇತ್ತೀಚೆಗೆ ನಮ್ಮ ಸೋದರ ವಾಹಿನಿ ಹಿರಿಯ ಪತ್ರಕರ್ತರಾದಂಥ ಬಿ ಗಣಪತಿಯವರ ಒಂದು ಚಾನಲ್ ನಮಗಿಂತ ಹೆಚ್ಚು ಸಬ್ಸ್ಕ್ರೈಬರ್ಗಳನ್ನು ಹೊಂದಿದ್ದಾರೆ, ನಮಗಿಂತ ಹೆಚ್ಚು ವೀಕ್ಷಣೆಗಳಿದೆ, ನಮಗಿಂತ ಹೆಚ್ಚು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದಾರೆ. ಅವರು ನಾವು ವಾಹಿನಿಯನ್ನು ನಿಲ್ಲಿಸಬೇಕಾದಂಥ ಒಂದು ಸ್ಥಿತಿ ಬಂದಿದೆ, ಅದಕ್ಕಾಗಿ ನಮಗೆ ಸಹಾಯ ಮಾಡಿ ಅಂತ ಕೇಳಿಕೊಂಡ್ರು. ಅಂದರೆ ನಮಗಿಂತ ಅನುಕೂಲವಾಗಿರುವಂಥ ಅವರಿಗೇ ಇವತ್ತು ವಿಡಿಯೋಗಳನ್ನು ಮಾಡೋದಕ್ಕೆ ಕಷ್ಟ ಆಗ್ತಾ ಇದೆ ಅಂದರೆ ಯೂಟ್ಯೂಬರ್ಗಳ ಕಷ್ಟ ಏನಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಇದು ನಿಯಮಿತವಾಗಿ ನಮಗೆ ಯಾವುದೇ ಒಂದು ವರಮಾನ ಇರುವಂಥ ಒಂದು ಸ್ಥಳ ಅಲ್ಲ. ಜೊತೆಗೆ ನೀವು ಸಿನಿಮಾಗಳಿಗೆ ಟಿಕೆಟ್ ಹಣ ಕೊಟ್ಟು ಸಿನಿಮಾ ನೋಡ್ತೀರಿ, ಸಬ್ಸಿಡಿ ಕೊಡ್ತಾರೆ ಸರ್ಕಾರದವರು, ಜೊತೆಗೆ ಸಿನಿಮಾ ಚೆನ್ನಾಗಿದ್ದರೆ ಬೇರೆ ಬೇರೆ ಕಡೆಗಳಲ್ಲಿ ಪ್ರಶಸ್ತಿಗಳನ್ನು ಗಳಿಸ್ತಾರೆ, ಅದಕ್ಕೆ ಕೂಡ ನಗದು ಬಹುಮಾನ ಇರುತ್ತೆ. ಆದರೆ ಯೂಟ್ಯೂಬರ್ಗಳಾದ ನಾವು ಮಾಡುವಂಥ ಈ ಸಂಚಿಕೆಗಳಿಗೆ ಯಾವುದೇ ಒಂದು ಸಂಘಟನೆ ಇಲ್ಲ, ಯಾವುದೇ ಒಂದು ರೆಕಗ್ನಿಷನ್ ಇಲ್ಲ. ಯೂಟ್ಯೂಬ್ನಿಂದ ಬರುವ ಆದಾಯವನ್ನೇ ನಂಬಿಕೊಂಡು ಈ ಒಂದು ಸಂಚಿಕೆಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಅದಕ್ಕಾಗಿ ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಮುಖ್ಯವಾಗಿ ಈ ಒಂದು ಸಂಚಿಕೆಯನ್ನು ನಿಮಗೆ ಹೊಸ ವರ್ಷದ ಶುಭಾಶಯ, ಸಂಕ್ರಾಂತಿಯ ಶುಭಾಶಯ ಇವುಗಳನ್ನೆಲ್ಲ ತಡವಾಗಿ ಹೇಳುವ ಸಲುವಾಗಿ ಹಾಗೂ ನಮ್ಮ ವಾಹಿನಿಯ ಹೆಸರು ಬದಲಾವಣೆ ಏಪ್ರಿಲ್ 1ನೇ ತಾರೀಕಿನಿಂದ ನಾವು ಹೊಸ ರೂಪದಲ್ಲಿ ಬರೋದಕ್ಕೆ ಒಂದು ಸಿದ್ಧತೆಯನ್ನು ಮಾಡ್ಕೋತಾ ಇದ್ದೀವಿ. ಅದೆಲ್ಲವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕಾಗಿ ಈ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಈ ಸಂಚಿಕೆಯ ಜೊತೆ ಜೊತೆಯಲ್ಲಿ ನಾವು ಅನುಭವಿಸ್ತಾ ಇರುವಂಥ ಸಂಕಷ್ಟಗಳನ್ನು ಕೂಡ ನಿಮ್ಮ ಮುಂದೆ ಇಟ್ಟಿದ್ದೀವಿ. ನಿಮ್ಮಿಂದ ಈ ಎರಡೂ ವಿಚಾರಗಳಿಗೆ ಸಕಾರಾತ್ಮಕವಾದ ಒಂದು ಪ್ರತಿಕ್ರಿಯೆ ಬರಲಿ ಅನ್ನುವ ಹಾರೈಕೆಯೊಂದಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.